ಹಲೋ ಹಲೋ ಹಲೋ.
ಬಿಟ್ಟು ಹೋಗ್ಯಾಳ ಬಿಟ್ಟು ಹೋದಕ್ಕಿನ ತಿಂಡಿಲೆ ಮೆರಿತಿರ್ಬೇಕಾದ್ರೆ ಬಿಟ್ಟು ಕೊಟ್ಟ ಮಕ್ಕಳು ನಾವ್ ಬಿಟ್ಟು ತಿಂಡಿಲೆ ಮೆರಿತಿರ್ಬಾರ್ದು.
ಬಿಟ್ಟು ಹೋದಾಕಿನ ಆ ಮಟ್ಟಕ್ಕೆ ಮೆರೆಯಕತ್ತಾಳ ಅಂದ ಮ್ಯಾಗ ಬಿಟ್ಟು ಕೊಟ್ಟು ಮಕ್ಕಳು ನಾವು ಇದ್ದೂರಾಗ ಎಟ್ಟ ತಿಂಡಿಲೆ ಮೆರ ತೋರಿಸ್ಬಾರ್ದು.
ಹೌದು ಹುಲಿ.
ಓಕೆ, ಧನ್ಯವಾದಗಳು. ಈಗ ಕೇಳಿ ಮತ್ತೊಂದು ಸೊಗಸಾದ ಗೀತೆ ಗೋಪಾಲ್ ಇಂಚಿಗೇರಿ ಸರ್ ಕಂಠ ಸಿರಿಯಲ್ಲಿ.
ಸುಮ್ಮ ಅಣ್ಣ ಹೊಡಿಸಿಟ್ಟಿ ಯಾರಿಗಾರ ಹಿಂಗಾಗಿ
ಈಗ ನಾ ಒಂದು ವಿಡಿಯೋ ತೋರಿಸ್ತೀನಿ ಗೋವಾದ.
ನಮಸ್ಕಾರ ಅಣ್ಣ. ವಿಡಿಯೋ ಎಲ್ಲ ಯೂಟ್ಯೂಬರ್ ಇರ್ತಾರೆ, ವೈರಲ್ ಮಾಡ್ತಾರೆ ಸುಮ್ಕು. ನಮಗದು ಅಂಜಿಕೆ ಅದು ಮೊದಲು.
ಧನ್ಯವಾದಗಳು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ನಿಜವಾಗಿ ಎಷ್ಟು ತಾಯಂದ್ರು ಸೀರಿಯಲ್ ಬಿಟ್ಟು ಬಂದಿರ ಅಂದ್ರೆ ಬೆಂಕಿ ನೀವು. ಅಲ್ಲ, ನಮ್ಮ ಹುಲಿಗಳು ನೊಂದ ಪ್ರೇಮಿಗಳು ಎಲ್ಲಿದ್ರು ಬರತ್ತಾರೆ. ಸರ, ಇವ್ರಿಬ್ರು ಇವತ್ತು ಎಂಜೋಡನ್ರಿ.
ಹೇಳಣ್ಣ. ಆ
ಒಬ್ರು ಮಾತಾಡ್ತಾರಿಲ್ರಿ, ಪಗಾರ ಕೊಟ್ರಿಲ್ಲ?
ಏ ಬರ್ರಿ, ಎದ್ದು ಬರ್ರಿ ಪಟ್ನ ಬರ್ರಿ.
ಇವತ್ತು ಯಾರು ಬರ್ತಾರ ಅವ್ರದ?
ನಿಮ್ಮ ಅಣ್ಣ ಕರೆಯಕತ್ತಾನ ಬಾ.
ಹಾ,
ನಾ ಏನ್ ತಪ್ಪು ಮಾತಾಡಿ ನೋಡ.
ಅಣ್ಣ ಪರವಾಗಿಲ್ಲ, ನಡೀತೈತಿ ನಮ್ಮ ನಕ್ಕ.
ನಾವು ಮತ್ತ
ನನಗ ಅಣ್ಣ ಅಂದ್ರೂ ಪರವಾಗಿಲ್ಲ, ನಮ್ಮ ದೋಸ್ತ ಸತ್ತಾದ್ರ ಸಾಕು.
ನಿಮ್ಮ ದೋಸ್ತ ನಾನೇ ಯಾಕೆ ಆಗಬಾರ್ದು?
ಬಂದ ನೀವತ್ ದೋಸ್ತ
ಅಯ್ಯೋ
ನೀವ ಮತ್ತ ಯಾರ ನಾ ಅಂದ್ರೆ ಏನ ಬಂದಾನ ಅಲ್ಲಿ ಇವತ್ತು ನೀವು ಬಂದಿರಲ್ಲ.
ಬನ್ನಿ.
ಈಗ
ಹುಡುಗರ ಲೆಕ್ಕ ಚಲೋ ಇದ್ದಾಗ ಕಿಕ್ ಹೊಡಿ ತನ್ನನ ಯಾರ ಬೀರು ಕುಡ್ರಿ ಕರೆ.
ಮೈ ಕೊಡ್ರಿ.
ಹುಡುಗರ ಲೆಕ್ಕ ಚಲೋ ಇದ್ದಾಗ ಕಿಕ್ ಹೊಡಿ ತನ್ನನ ಯಾರ ಬೀರು ಕುಡ್ರಿ ಕರೆ.
ಕಣ್ಣಲ್ಲಿ ಲುಕ್ಕು ಕೊಟ್ಟು ಹುಡುಗರು ದಿಕ್ ತಪ್ಪಿಸು ಹುಡುಗಿಯಾರನ್ನ ಯಾವತ್ತು ನಂಬಕ್ ಹೋಗಬೇಡ ದೋಸ್ತ, ನಂಬಕ್ ಹೋಗಬೇಡ. ಆ ಪಾಪಿಯ ದೋಸ್ತ ಬಾಳ ವಜ್ಜ ಐತಿ ಇವತ್ತು ಮ್ಯಾಟ್ರ. ನಂದು ನಿಂದು ಒಂದ ಇತ್ತ ಜೋಡಿ ದರ್ಬಾರ, ನಮ್ಮ ಸುದ್ದಿ ಹರಡೈತಿ ಸವದತ್ತಿ ಬಜಾರ. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ ಹುಲಿಗುಳ. ಓಕೆ, ಈಗ ಮುಂದಿನದಾಗಿ ನಾ ಯಾರ್ದು ಕಾಲು ಎಳೆದಿಲ್ಲ ಸರ್, ಕಾಲು ಎಳಿ ಮಗ ಅಲ್ಲ, ಬೇಕಂದ್ರೆ ಮನಿ ತಗೊಂಡೋಗವ ನಾ. ಹೌದಾ? ಯಾರಪ್ಪಂದ ಏನೈತಿ ಬೆಳಗಾವಿ ನಮ್ಮದೈತಿ. ಧನ್ಯವಾದಗಳು. ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಇದು ನಿಮ್ಮ ಪ್ರೀತಿಯ ವಾದ್ಯಗೋಷ್ಠಿ ಕಲಾ ಸಿಂಚನ ಮೆಲೋಡೀಸ್ ಕಲಾ ತಂಡ ಅಂತ ಹೇಳ್ತಾ ಮತ್ತೊಮ್ಮೆ
ಬನ್ನಿ ಜೋರಾದ ಚಪ್ಪಾಳೆ ನಮ್ಮ ಟ್ರೆಂಡಿಂಗ್ ಸ್ಟಾರ್ ಮ್ಯೂಸಿಕ್ ಮೈಲಾರಿ ಅವರಿಗೆ. ಅಣ್ಣ ಏನೋ ಮನಿಗೆ ತಂದಕ್ಕೆ ತಂಗಿನ
ಇವತ್ತೊಂದಿನ ಮಾವ ಅಲ್ಲಿ ಗಪ್ ಇರ್ರಿ.
ಏನು ಬರಗೆಟ್ಟು ನಮ್ಮ ಹುಡುಗರ ಪರಿಸ್ಥಿತಿ ಹೆಂಗಾಗ್ಯದ ಕೇಳ್ತೀನಿ. ಮೈಲಾರಿ ನನ್ನ ಪರಿಸ್ಥಿತಿ ಬೇರೆ, ನಮ್ಮ ಪರಿಸ್ಥಿತಿ ಬೇರೆ. ನಾವೆಲ್ಲರ ಹಿಂಗ ಏನ್ರ ಮಜಾ ಮಾಡ್ಬೇಕು, ಹೊರಗೆ ಹೋಗ್ಬೇಕಂದ್ರ ಮನ್ಯಾಗ ಗೊತ್ತಿಲ್ಲಾರ್ದಂಗ ಬರ್ತೇವೆ. ಆ ಪುಣ್ಯಾತ್ಮ ಮನ್ಯಾಗೆ ಪರ್ಮಿಷನ್ ತಗೊಂಡು ಬರಾಕತ್ತಾನ ಇದ್ದಿದ್ದು ನೋಡಿ. ಹಾ ಹುಲಿ ಹುಲಿ ಹೌದು ಅಣ್ಣ, ಯಾವ್ದು ಬ್ರ್ಯಾಂಡ್ರ ಯಾವ್ದು ನಮಗಿಟ್ಟು ಹೇಳ ಸ್ವಲ್ಪ.
ಹಾ, ಅಲ್ಲಿ ಹೇಳಿದ್ ನೋಡ್ ನಮ್ಮ ಅಣ್ಣ ಒರಿಜಿನಲ್ ಚಾಯ್ಸ್ ಅಂತ. Thank you, bye me.
Okay, ಬರ್ರಿ ಬಾಯ್ ಅವ್ರ ಮುಂದೆ ಬರ್ರಿ. ಕಡೆ ಆಧಾರ್ ಕಾರ್ಡ್ ಮಂದಿ ಬರ್ರಿ, ಜೋರಾದ ಚಪ್ಪಾಳೆ. ಆ ಮನಸ್ಸು ಬಿಚ್ಚರಿ ನಗರಿ, ಮನಸ್ಸು ಮುಚ್ಚರಿ ನಗರಿ. ಮಕ್ಕಳು ಕೂತವ್ರು ತೊಡಿ ಮ್ಯಾಗ ಚಪ್ಪಡಿಸಿದ್ರು ಪರವಾಗಿಲ್ಲ, ದಯವಿಟ್ಟು ಚಪ್ಪಾಳೆ ತಟ್ಟಿ ಹರಿಸುವಂತ ಕೆಲಸ ತಾಯಂದಿರದಾಗಿರ್ಲಿ. ನಮಗ್ ಗಂಡ್ಮಕ್ಳಿಗೆ ಚಪ್ಪಾಳೆ ಹೊಡೆಯೋದಕ್ಕೆ ಕೇಳ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಹೆಣ್ಮಕ್ಳ ಮರ್ಯಾದೆ ಪ್ರಶ್ನೆ ಎಲ್ಲದಿರ ಹುಡುಗರು? ಓದಿದ್ರೆ ಯಾರು ಹೊಕ್ಕೆವ ನೀನು? ಬಾ ಹಿಂದ್ ಬಾ, ಮುಂದೆ ಹೋಗ್ಬೇಡ, ಅಣ್ಣ ಜೂಮ್ ಮಾಡತನ.
ನಾವು ಯಾಕೆ ಚಪ್ಪಾಳೆ ಹೊಡಂಗಿಲ್ಲ ಅಂದ್ರ, ದಿನ ಬೆಳಗ್ಗೆ ನಿಮಗ ಶಕ್ತಿ ಬರ್ಲಿ ಅಂತೇಳಿ ರೊಟ್ಟಿ ತಟ್ಟಿ ತಟ್ಟಿ ಕೈ ನೋವು ಬಂದವು, ಅದಕ್ಕ ಚಪ್ಪಾಳೆ ಹೊಡಂಗಿಲ್ಲ. ಹೌದಿಲ್ರಿ ಹೆಣ್ಮಕ್ಳ?
ಹೌದೇವ, ನಿಮಗೆ ತಟ್ಟಿ ತಟ್ಟಿ ರೂಢ, ನಮಗೆ ತಟ್ಟಿಸ್ಕೊಂಡು ರೂಢ ಆಗೈತಿ ನಮಗೆ.
ಅಬ್ಬ
ಅಲ್ಲ, ನೀವು ಹೆಣ್ಮಕ್ಳು ಎದರೊಳಗರೆ ಹೆಚ್ಚದಿರಿ ಅದ್ರ ಹೇಳ ನನಗೆ.
ಹೆಣ್ಮಕ್ಳ ಎದುರೊಳಗಿಲ್ಲ ಇಲ್ಲ ಅಂತಾನು ಕೇಳ್ರಿ. ಹೌದಲ್ಲ?
ಸರಿ, ಎದರೊಳಗೆ ಹೆಚ್ಚದಿಗ
ಅಬ್ಬ
ನಿನ್ನ ಹಡದ ತಾಯಿನೂ ಒಂದು ಹೆಣ್ಣ,
ಹೌದು ಅಂತ ಹುಚ್ಚ.
ಅದಕ್ಕೆ ತಾಯಿ ಹೆಚ್ಚು. ತಾಯಿ ಇಲ್ಲ ಅಂದ್ರೆ ನೀವೇನ್ ಬರ್ತಿದ್ರಿ? ತಾಯಿ ಸೊಂಟದ ಮೇಲೆ ಕುಂದ್ರಸ್ಕೊಂಡು ಇಡೀ ಪ್ರಪಂಚ ತೋರಿಸ್ತಾಳೆ ನಿಮಗ.
ಅವಿ, ಏ ಅವಿ, ಒಂದೊಂದು ಕೇಳ.
ಫಸ್ಟ್
ಒಟ್ಟು ಪುರಾಣ ಒಮ್ಮೆ ಮುಗಿಸ್ಬೇಕಂತ ಮಾಡಿ ಅನ್ನ. ಆಯ್ತು, ಅವು ಹಡದಾಳ, ನಾವು ಹುಟ್ಟೇವಿ, ಅದಕ್ಕೆ ಅವು ಹೆಚ್ಚತ್ತ ನೀ ಹೇಳ್ತಿ.
ಹೌದು ಹೌದು ಹೌದೌದು ಹೌದಿಲ್ರಿ?
ಹೌದ್ರಿ ಅವ್ವ?
ಹೌದೌದು
ಮತ್ತೆ ನಮ್ಮ ಅಪ್ಪ ಇಲ್ಲಾರ್ದೆ ನಮ್ಮ ಅವ್ವ ಹಡದಾನ ನಮಗ?
ಬೆಂಕಿ
ಯಾಕ್ರಿ ಅಣ್ಣ, ಬರ್ರಿ ಚಪ್ಪಾಳೆ.
ಸರ, ಬೆಂಕಿ ನೀವು
ಇನ್ನೊಂದು ಏನಣ್ಣ? ಅಣ್ಣ, ನಿಂದ ಆಶೀರ್ವಾದ ಐತಿ.
ಗೋವಾಕ್ ಹೋಗಿದ್ಕೋ ಸಾರ್ಥಕ.
ತುಂಬ ಏನ ಕೈ ಮುಗಿತು. ಇನ್ನೊಂದೇನ, ತಾಯಿ ಬಗಲಾಗ ಕುಂದ್ರಸ್ಕೊಂಡು ಮುಂದೆ ಕಾಣೋ ಜಗತ್ತು ತೋರಿಸ್ತಾಳ.
ಹೌದೌದು.
ತಾಯಿ ಬಗಲಾಗ ಕುಂದ್ರಸ್ಕೊಂಡು ಮುಂದೆ ಕಾಣೋ ಜಗತ್ತು ತೋರಿಸ್ತಿರ್ಬಹುದು, ಆದ್ರ ತಂದಿ ಮುಂದೆ ಕಾಣಾರ ಜಗತ್ತನ್ನ ಹೆಗಲ ಮ್ಯಾಗ ಕುಂದ್ರಸ್ಕೊಂಡು ತೋರಿಸ್ತಾನ. ತಂದಿ ಪಾತ್ರ ಬಹಳ ದೊಡ್ಡದು.
ಇರ್ಲಿ, ಪರವಾಗಿಲ್ಲ. ಭೂಮಿ ಭೂಮಿ ಒಂದು ಹೆಣ್ಣು, ಅದಕ್ಕೆ ಹೆಣ್ಣು ಹೆಚ್ಚು.
ಓಹೋ ಅವಿ, ಈ ಭೂಮಿ ಒಂದು ಕಳೆ ಬರ್ಬೇಕಂದ್ರ, ಭೂಮಿ ಒಂದು ಸೌಂದರ್ಯವಾಗಿರ್ಬೇಕಂದ್ರ, ವರುಣನಂತ ಮಳೆರಾಯ ಭೂಮಿಗೆ ಬರ್ಲಿಲ್ಲ ಅಂದ್ರೆ ನಿಮ್ಮ ಅವು ನಾಟ ಏನು ನಡೆಯಂಗಿಲ್ಲ.
ಸರ ಆ ಹೌದು ಮಾಸ್ತರ.
ವರುಣನಂತ ಗಂಡಸ ಮಗ.
ಅದೆಲ್ಲ ಬೇಡ, ಹಿಸ್ಟ್ರಿ ಎಲ್ಲ.
ಹಾ, ಹೌದು ಹೌದು, ಕಮಿಟಿ ಅವ್ರ ಕೆಲಸ.
ಕಾರ್ಯಕ್ರಮಕ್ಕೆ ಬಂದ್ರಿ ಇಲ್ಲ, ಕಮಿಟಿಯವ್ರು ಕರ್ಸಿದಾರಿಲ್ಲ. ಕಾರ್ಯಕ್ರಮ ಮುಗಿದ ಮೇಲೆ ರೊಕ್ಕ ಕೊಡ್ತಾರೆ ಎಲ್ಲರೂ.
ಫೋನ್ ಪೇ ಮಾ ಫೋನ್ ಪೇ ಮಾಡ್ತಾರ ಅವ್ರು.
ಅದಕ್ಕೆಲ್ಲರೂ ಲಕ್ಷ್ಮಿ ಅಂತಾರೆ, ಯಾರು ನಾರಾಯಣ ಅನ್ನಂಗಿಲ್ಲ.
ಹಾ ಆಯ್ತವಿ, ಒಪ್ಕೋತೇವಿ. ಕಾರ್ಯಕ್ರಮ ಮುಗಿಯೋಣ, ಎಲ್ಲಾರು ರೊಕ್ಕ ಕೊಡ್ತಾರ, ದುಡ್ಡು ಇದ್ರ ದುನಿಯಾ ಮೇಲೆ, ರೊಕ್ಕ ಇದ್ರೆ ಎಲ್ಲ ನಡೀತದಂತ ನೀ ಹೇಳ್ತಿ. ರೊಕ್ಕ ಅನ್ನೋದು ಲಕ್ಷ್ಮಿ, ಅದು ಹೆಣ್ಣಂತ ನೀ ಹೇಳ್ತಿ.
ಹೌದು,
ಆದ್ರ ಆ ಲಕ್ಷ್ಮಿ ಒಳಗ ನಮ್ಮ ಅಪ್ಪ ಗಾಂಧೀಜಿ ಇಲ್ಲಂದ್ರ ಅದಕ್ಕೆ ವ್ಯಾಲ್ಯೂ ಐತೇನು? ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು.
ಸಮಾಧಾನ
ಅಣ್ಣ, ನೀ ನನಗೆ ಹೊಗಳದು ತೆಗಳದು ಒಂದು ಗೊತ್ತಾಗಿಲ್ಲ.
ಏನ ರೇಷ್ಮೆ ಟಾವಲ್ ಹೊಡ್ಯಾತೀರಿ ಹರಿ.
ಸಮಾಧಾನ.
ಅಬ್ಬ
ನಿಮ್ಮಪ್ಪ ಅದನಲ್ಲ ಪರಮಾತ್ಮ.
ಹಾ, ನಮ್ಮಪ್ಪ.
ಹಾ.
ಆ ನಿಮ್ಮ ಪರಮಾತ್ಮ.
ಹ್ಞೂ ಸರಿ, ಆಯ್ತಾಯ್ತು, ನಮ್ಮಪ್ಪ ಪರಮಾತ್ಮ.
ನಿಮ್ಮಪ್ಪನ ಮೇಲೆ ಕುಂತಾಳ ಗಂಗೆ ನಮ್ಮವ್ವ.
ಅವಿ ಅದಕ್ಕೆ ಕುಂತಾಳ ಅನ್ನಂಗಿಲ್ಲ, ನಮ್ಮ ಅಪ್ಪ ಅಲ್ಲಿ ಇಟ್ಕೊಂಡನಂತಾರ. ಏನ ಇಷ್ಟೇ ಅಲ್ಲ, ಗಂಗಾ ತೆಲಿ ಮ್ಯಾಗ ಇರ್ಬೋದು ನಿಮ್ಮವ್ವ, ನಿಮ್ಮ ಅವ್ವನ ತಲಿ ಮೇಳಗ ನಮ್ಮ ಅಪ್ಪ ಚಂದ್ರಾಮದನ ಮ್ಯಾಗ ಚಂದಾಗಿ ನೋಡ್ಕೊಂಡು ಬಾ ಹೋಗ್ಯದ.
ಅಪ್ಪನ ಮ್ಯಾಲ ಬರ್ತಾಳ ಗಂಗಾ ಭೂಮಿಗೆ.
ಎಲ್ಲಿ ಬರ್ತಾಳೆ? ನಮ್ಮ ಅಪ್ಪನ ಕಾಲ ಮುಂದೆ ಹಾರ್ಕೊಂಡು ಹೋಗ್ತಾಳೆ. ಹೆಣ್ಣು ಮಕ್ಕಳೇ ಸ್ಟ್ರಾಂಗ್ ಗುರು.
ಹೌದೌದು, ಅವ್ರ ಮೇಲೆ ಬಂದ್ ನೋಡ್ರಿ, ಹೆಣ್ಮಕ್ಳ ಸ್ಟ್ರಾಂಗ್ ಗುರು ಅಂತ ಹೇಳಿ.
ಕೇಳಿಸಿಲ್ಲ ನವೀನಿಗೆಲ್ಲ ಇದು ನನಗೆ ಇವತ್ತು ಕೇಳಿಸಲ್ಲ ನಿನಗ. ಇತ್ತೀಚೆಗೆ ಮದುವೆ ವಯಸ್ಸಿಗೆ ಬಂದಂತ ಹುಡುಗಿಯರು ಎಂತ ಹುಡುಗರು ಮದುವೆ ಮಾಡ್ಕೊಳಕ ಆಯ್ಕೆ ಮಾಡ್ಕೊಳತ್ತಾರಂದ್ರ
ಅಂತ
ಹೌದ್ರಿಪ್ಪ.
ಗೌರ್ಮೆಂಟ್ ನೌಕರಿ ಇರಬೇಕು, ಅಗಲ ಶ್ರೀಮಂತ ಇರಬೇಕು, ಇಪ್ಪತ್ತೈದು ಎಕರೆ ಹೊಲ ಇರಬೇಕು, ಮಾರುತಿ ಕಾರ್ ಇರಬೇಕು, ಬಿಲ್ಡಿಂಗ್ ಬಿಲ್ಡಿಂಗ್ ಇರಬೇಕು. ಗಂಡನ ಮನೆ ಹೊರಸಲ ದಾಟಿದ್ರೆ ಎದುರಿಗೆ ಅತ್ತೆ ಮಾವನ ಫೋಟೋ ಗೂಟಕ್ಕೆ ಬಡದ ಹಾರ ಹಾಕಿದ್ರೆ ಮಾತ್ರ ಅಂತ ಹುಡುಗ ಸೆಲೆಕ್ಟ್ ಮಾಡ್ಕೊಳತ್ತಾರ.
ಹೌದು.
ಅಣ್ಣ ತಮ್ಮಂದ್ರಲ್ಲಿ ಕೈ ಮುಗಿದು ಹೇಳ್ತೀನಿ, ದಯವಿಟ್ಟು ತಂದೆ ತಾಯಿ ಹೇಳುವಂತ ಹುಡುಗಿನ ಮದುವೆ ಮಾಡ್ಕೊಂಡು ನಿಮ್ ಜೀವನ ಚಂದ ಇರ್ತೈತಿ. ಯಾಕಂದ್ರ ಅವ್ರಿಗೆ ಒಬ್ಬ ಮಗ ಕಳ್ಕೊಂಡ್ರೆ ಇನ್ನೊಬ್ಬ ಮಗ ಸಿಗುದಿಲ್ಲ. ಅವನವನ್ ಇಂತ ಹತ್ತು ಹುಡುಗಿಯರು ಹೋದ್ರೇನಾಯ್ತ, ಹನ್ನೊಂದೇ ಹುಡುಗಿ ತರೋ ಶಕ್ತಿ ದೇವರು ನಮಗೆ ಕೊಡ್ತಾನೆ. ಧ್ವನಿ ಜೋರಾದ ಚಪ್ಪಾಳೆ.
ಅಟ್ಟ ಬರ್ಗೆಟ್ಟರು ಅಟ್ಟ ಬರ್ಗೆಟ್ಟರು ನೀವು.
ಬರಿಗೆಟ್ರ ಅನ್ನಂಗಿಲ್ಲ, ಇದಕ್ಕೆ ಹದಿಗೆಟ್ರ ಅಂತಾರ ನಮಗೆ.